ಅತ್ತಿಯಾರ.
ಬನ್ನಿವ ಕಮಲವ. ಏನವ ಕಮಲವ?
ಅತ್ತಿಯಾರ, ಹೂವ್ನ್ಯಾರ ಮಾರಕ್ ಬಂದ್ರ ಒಂದಿಟ ನೋಡ್ತೀರಿ, ಹೊರಗೆ ಲಕ್ಷ್ಯ ಇರ್ಲಿ ರೀ. ಮತ್ತು ಹಿತ್ತಲ್ದಾಗ ಹೂವು ಅಳಿಲ್ರಿ ಇನ್ನು ಮತ್ತು ಶ್ರಾವಣದ ಮುಂದೆ ಅಳಕ್ ಚಲೋ ಆಕ್ಕವ ಅವು. ಅದ್ರ ಸಂಬಂಧ ಮತ್ತು ಮೊನ್ನೆ ಬ್ಯಾಸ್ಗಿ ದಿನ ಇನ್ನು ಮಳೆಗಾಲ ಬರ್ತೈತೆ ಅಂತ ಹೇಳಿ ಎಲ್ಲ ಅವನ್ನ ಕಟ್ ಮಾಡಿದ್ವಲ್ರಿ. ಇನ್ನು ಈ ಚಿಗ್ಯಾಕತ್ತವ್ರಿ ಅತ್ತಿಯಾರ ಹೂವು, ಇನ್ನೂ ಅಳ್ಳೆ ಇಲ್ರಿ ಅವು. ಇನ್ನು ಶ್ರಾವಣಕ್ಕೆ ಚಲೋ ಆಕ್ಕವ್ರಿ ಇನ್ನು ಒಂದೊಂದು ಅಮ್ಮ ಗೆಳಾಕ. ಮತ್ತು ನಾಗರ ಅಮಾಸೆ ದೊಡ್ಡ ಅಮಾಸೆ ಅತ್ತಿಯಾರ. ಅದ್ರ ಸಂಬಂಧ ಒಟ್ಟು ಹೂನ್ಯಾರ ಬಂದ್ರ ಮಲ್ಗಿ ಮಾರಿ ಮಾಲಿ ಮಾರಾಕ್ ಬರ್ತಾರೆ ನೋಡ್ರಿ ಅತ್ತಿಯಾರ, ಬಂದ್ರ ತಗೊಳ್ಳಂತ.
ಹ್ಞೂ ತಡಿ, ಹಂಗಾರ ತಗೋತೇನೆ. ನಿನ್ನೆ ಇವಂಗ ಬಸ್ಸು ಹೇಳಿತ್ತು, ಮರ್ತು ಬಂದ್ಬಿಟ್ಟ ನೋಡಿ. ತೆಂಗಿನಕಾಯಿ, ಜುಬ್ರದ ಕಾಯಿ ಎಲ್ಲ ತಗೊಂಬಂದಾನ, ಮರ್ತ ಬಿಟ್ಟಾನ. ತಡಿ, ಹಂಗಾರ ಎಲ್ಲೇ ಹೊರಗೆ ಕುಂದಿರ್ತೇನೆ. ಅದು ಜಳಕನ ಆಗೈತಿ, ನಾಷ್ಟನೂ ಆಗೈತಿ, ಅಡಿಗೆ ಆತನ ಈಗೆಲ್ಲ.
ಇನ್ನೂ ಕಟ್ಟಿನ ಸಾರು ಮಾಡ್ಬೇಕ್ರಿ ಅತ್ತಿಯಾರ. ಕಡುಬು, ಬಜ್ಜಿ, ಶಾಂಡ್ಗಿ ಅದು ಕರ್ದೇವ್ರಿ. ಪಲ್ಯ ಮಾಡಕ್ಕೆ ಇಟ್ಟೇನ್ರಿ ಅತ್ತಿಯಾರ, ಬದ್ನಿಕಾಯಿ ಪಲ್ಯನ. ಇನ್ನು ಕಟ್ಟಿನ ಸಾರು ಒಂದು ಮಾಡಿದ್ರೆ ಆತ್ ನೋಡ್ರಿ ಅತ್ತಿಯಾರ.
ಆತ ಹಂಗಾರ ಎಲ್ಲ ಕೆಲಸ ಮುಗ್ದಂಗ ಆತ. ಬಡ ಬಡ ಎಡಿ ಮಾಡಿ ಕಾಯಿ ಹೊಡೋದು ಕುಂದರಿ. ಏನ ಹಾಸಿಗೆ ಪಾಸಿಗೆ ಎಲ್ಲ ನಿನ್ನೆ ಒಣಗ್ಯಾವಲ್ಲ ಅವು? ನಿನ್ನೆ ಹಳ್ಳಕ್ಕೆ ಹೋಗಿದ್ರಲ್ಲ.
ಏ ಎಲ್ಲಿ ಒಣಗ್ಬೇಕು ಬಿಡ್ರಿ ಅತ್ತಿಯಾರ, ಒಗದು ಹಾಕೊಂಬಂದ್ವಿ, ಮಗ್ರ ಹಾಕ್ತು. ಇಲ್ಲೇ ಗಳಕ್ ಹಾಕ್ಯಾವ್ರಿ ಚೌನ್ಯಾಗ, ಅರಿಲ್ರಿ ಅತ್ತಿಯಾರ. ನೀವು ನಮ್ಮದಾವು ಇರ್ವಲ್ಲೋಕ್ರಿ ಅತ್ತಿಯಾರ, ಎಲ್ಲ ಗಾಳಿಗೆ ಆರ್ಕೊಂತಾವು.
ಆ ತಾಳವ, ಇದು ಅಡಿಗೆ ಮುಗಿದ್ಮ್ಯಾಗ ಅವಸ ಎಲ್ಲಿ ಹರ್ಕೊಂಬರ್ಯವ? ಮಧ್ಯಾಹ್ನ ಊಟ ಮಾಡಿ ಎಲಿ ಅಡಿಕೆ ಹಾಕೊಳಕ್ ಬರ್ತೈತಿ.
ನೋಡ್ರಿ ಅತ್ತಿಯಾರ, ಹರಿತೀನಿ ಅಲ್ರಿ. ಇವತ್ತು ನಾಗರ ಅಮಾವಾಸ್ಯೆ ರೀ, ಹಾಗಾಗಿ ಇವತ್ತು ಎಲ್ಲ ಪ್ರತಿ ಅಮಾವಾಸ್ಯೆಗೆ ಯಾವ ರೀತಿ ಅಡುಗೆ ಮಾಡ್ತೇವೆ ಅದೇ ರೀತಿ ಮಾಡಾತೇವೆ ನೋಡ್ರಿ. ಕಡುಬು ಮತ್ತು ಬಜ್ಜಿ, ಶಾಂಡ್ಗಿ, ಆಮೇಲೆ ಬದ್ನಿಕಾಯಿ ಪಲ್ಯ, ಗಟ್ಟಿನ ಸಾರು ಮಾಡಿ ಅಡಿ ಹಿಡಿತೇವೆ ನೋಡ್ರಿ. ನಿಮ್ಮ ಮನೆ ಒಳಗೆ ಯಾವ ರೀತಿ ನೀವು ನಾಗರ ಅಮಾವಾಸ್ಯೆ ಆಚರಣೆ ಮಾಡ್ತೀರಿ ಕಮೆಂಟ್ ಮೂಲಕ ತಿಳಿಸ್ರಿ. ಅಕ್ಕ ಲೈವ್ ಬರ್ರಿ, ನಿಮ್ಮ ರಿಯಲ್ ಫೇಸ್ ತೋರಿಸ್ರಿ ಅಂತಂದು ಕಮೆಂಟ್ ಬರಾಕತ್ತಿದ್ವಿ. ಈಗ ಸದ್ಯದಲ್ಲಿ ನಾ ಏನು ಫೇಸ್ ಅಂಕರ ತೋರ್ಸಲ್ರಿ ಸಿಸ್ಟರ್ ರೀ. ನಮ್ದು ಒಂದು ಕನಸು ಐತ್ರಿ ನಂದು, ಒಂದು 100K ಆದ್ಮೇಲೆ ಫೇಸ್ ನಾ ತೋರಿಸ್ಬೇಕಂತಂದು ಅಂದ್ರೆ ನಿಮ್ಮ ಮುಂದೆ ನಾ ಬರ್ತೀವಿ ರೀ. ದಯವಿಟ್ಟು ನೀವು ಎಲ್ಲರೂ ಯಾರೆಲ್ಲ ಚಾನಲ್ ನಮ್ಮ ಕತೆಗಳನ್ನು ನೋಡಾತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ತಾ ಇರ್ರಿ. 100K ಆತಂದ್ರೆ ನಾನು ಖಂಡಿತ ಫೇಸ್ ನಂದು ನಿಮ್ಮ ಮುಂದೆ ಬಂದು ನಾನು ಮಾತಾಡ್ತೇನೆ ರೀ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿರಿ.
ಅವ್ವ ಬೇ, ಅರ್ಬಿ ಒಗ್ದಿದ್ವು ಮಡಿಚಿಡ ಅಂದೆಲ್ಲ, ಮತ್ತು ನಿನ್ ಹೊಸ ಸೀರೆ ಅವು ಮಡಿಕಿದಾಗ್ಯಾವ, ಮಡಿಸಂತ ತಂದಿದ್ದಲ್ ಬೇವ, ಉಷ್ಟು ಮಡಿಸಿ ನೋಡ್ಬೇ ನಿಗಿ ಚೆಲ್ಲ.
ಬೇಷಾತ್ ಬಿಡೇವ, ಅವನ್ನ ಹೊಂದಿಕೆ ಮಾಡಿ ಅದ್ರ ಅದ್ರ ಜಾಗಕ್ಕೆ ಇಟ್ಬಿಡೇವ ಅವನ್ನ. ಅದ್ರಾಗ ಇನ್ನ ಜಂಪರ್ ಅದ್ರಾಗಿಟ್ಟು ಮಡಿಚೆ ಅಂತಂಗ. ಇವು ಕುದುರೆ ಮೇಲೆ ಹಾಕೋಬೇಡವ ನೀನು, ಕೂದಲ ತೊಡಕಾಕ ಎದಕ್ಕೆ ಬರ್ತಾವ ಲಕ್ಷ್ಮಿ ಅವು?
ನಿನ್ನೆ ಎರ್ಕೊಂಡಿದ್ನಲ್ ಬೇವ, ಮತ್ತೆ ಇವತ್ತು ಎರ್ಕೋತೇನೆ ಅಂದೆ. ಮಸ್ತಿನ ಎರ್ಕೊಬಾರ್ದ್ವಾ, ಇವತ್ತ ಎರ್ಕೊ ಅಂತಂದು ನಿನ್ನೆ ಎರ್ಕೊಂಡೇನಿ. ಅವು ಕೂದ್ಲ ತೊಡ್ಕೊಬಿಟ್ಟವು, ಮತ್ತು ಆರೇ ಇಲ್ವೇ ಅವು. ಹಂಗ ಅಂತಲ್ಲ ಬಡ್ಡ್ಯಾಗ ಹಸಿ ಅದಾವ ಇನ್ನೂ ಹಂಗ. ಅದ್ರ ಸಂಬಂಧ ಹಂಗ ಕುದುರೆ ಮೇಲೆ ಹಾಕೊಂಡಿದ್ನ. ಆರಿದ ಮ್ಯಾಗ ಎಣ್ಣೆ ಹಚ್ಚಿ ಒಂದಿಟ್ಟು ಹೆಣದ್ ಹಾಕ್ಬೇವ ನೀನು.
ಅವ್ನು ಆಯ್ತಾ, ಇದು ಹೆಣದ್ ಹಾಕ್ತೀನಿ, ನೀನು ಕೂದಲ ಬಿಟ್ಕೊಂಡು ಅಡಿಗೆ ಮನ್ಯಾಗ ಅಡ್ಡ ಬೇಡ, ಕೂದಲ ಅದು ಉದುರ್ತಾವು. ಮತ್ತೀಗ ನಿಮ್ಮ ಅಪ್ಪಾರು ಬೈಕೊಂತ ನಿಂದಿರ್ತಾರ, ಏನು ಕೂದಲ ಏನು ಹರಿದು ಹಾಕ್ತೀರಿ ಅಂತಂದು ಬೈತಾರ ಅವ್ರು. ಬ್ಯಾಡ ಅವನಿ, ಅಡಿಗೆ ಮನೆ ಬಂದೆ ಅಂದ್ರೆ ಮ್ಯಾಗ ಒಂದು ಕಿಲಿಪ್ ಹಾಕೊಂಡು ಬಾ ನೀನು.
ಏ ಕ್ಲಿಪ್ ಅಲ್ಲಿ ಬೇವ, ಅದು ಕ್ಲಿಪ್.
ನಿಮ್ಮಂಗೆ ಅನ್ನಕ್ಕೆ ಬರೋದಿಲ್ಲ ನಮ್ಗೆ ಕಿಲಿಪ ಕ್ಲಿಪ್ಪ.
ಅಷ್ಟ ಮಾಡಿಟ್ಟೆ ನಾನು ಜಳಕಕ್ಕೆ ಹೋಗಿದ್ದೆ, ಅವಲಕ್ಕಿ ಮಾಡಿದ್ದೆ, ತಿಂದೆ ನೀಲವ ನೀನು?
ತಿಂದಿಬೆ ಅವಲಕ್ಕಿ ಮೊಸರು, ಅವಲಕ್ಕಿ ಚಲೋ ಆಗಿದ್ವೇವ, ಮಸ್ತ್ ಮೊಸರು ಅದು ಹಾಕೊಂಡು ತಿಂದಿಬೆ.
ಹ್ಞೂ ಆತ, ಹೊಡ್ತೊಂಬ ತಿಂದೀನಿ ಇಲ್ಲ ಈಗ ಮತ್ತೆ 12 ಆಗುತ್ತಲ್ಲ, ಯಾವ ಹೊಟ್ಟೆ ಸತ್ತ ನಿಂದ್ರ ಬೇಡ, ಹೊಡ್ತೊಂಬ ತಿನ್ನಾಕಲಿ. ತಿನ್ನುವರ ಜೊತೆ ಚಂದಾಗ ಕುಂತು ತಿನ್ಬೇಕು. ಇಟಿ ಇಟಿ ಇಟ್ಟ ಗುಬ್ಬಿ ತಿನ್ನಂಗೆ ತಿಂತಿ, ಅದು ಮತ್ತೆ ಹೊಟ್ಟೆ ಹಸ್ಯಾಕೊಲ್ದಾನೆ.
ಏ ಇಲ್ಲ ಬೇ, ಚಂದಾಗ ತಿಂದೆ ನಾಳೆ. ಯವ್ವ ನೀವು ಇದನ್ನ ಹಬ್ಬಕ್ಕೆ ಸೀರೆ ತರಕ್ಕೆ ಹೋಗಿರಲ್ಲ, ನಾನು ಬರ್ತೇನೆ ಬೇ, ನನಗೂ ಒಂದು ಹೊಸ ಡ್ರೆಸ್ ಕೊಡುತ್ತೆ ಹಬ್ಬಕ್ಕೆ.
ಅಪ್ಪಾಜಿ ಕೇಳವ, ನಾನು ಕೊಡ್ಸಾಕೊಲ್ಲ ಅನ್ನಂಗಿಲ್ಲ, ಅವ್ರ ಕಡೆ ರೊಕ್ಕ ಇಸ್ಕೋ, ನಿನಗೆ ಎಂತ ಬೇಕಂತ ಅರ್ಬಿ ತರೋಣ ಅಂತ.
ಅಷ್ಟೇನ ಆತ, ಅಪ್ಪಾಜಿ ಬರಲಿ ಕೇಳ್ತೇನೆ.
ಏನು ಮಾಡಾತ?
ಪೂಜೆ ಮಾಡಾಕತ್ತಿದ್ಲ ಚಿಗವ್ವ, ಇದು ಚರ್ಗಿಗೆ ಅದು ಎಲಿ ಹರ್ಕೊಂಬಂದು ಕೊಡುವ ಅಂತಂದ್ಲೆ, ಎಲಿ ಅದೆಲ್ಲ ಹರಿದು ತಂದು ಕೊಟ್ನೆ. ಪೂಜೆ ಮಾಡಾತಿದ್ಲ ಲಕ್ಷ್ಮಿ ಗೂಡು ಮತ್ತು ಲಕ್ಷ್ಮಿ ಇದು ದೇವ್ರ ಮನೆಯದು ಪೂಜೆ ಮಾಡಾತಿದ್ಲ.
ಹೌದನವ? ಹ್ಞೂ ಆತು, ಹಂಗಾರೆ ಅಡಿಗೆಲ್ಲ ಆಗೈತಿ, ಸಾರು ಒಂದು ಮಾಡ್ಬೇಕು. ಅಡಿಗೆ ಆಗೈತಂತ ಚಿಗವ್ವ, ಪೂಜೆ ಆತಂದ್ರೆ ಎಡಿ ಒಯ್ದು ನೈವೇದ್ಯ ಮಾಡ್ಬೇಕಂತ ನೋಡು ಅಂತ ಹೇಳವ.
ಹ್ಞೂ ಬೇ ಹೇಳ್ತೇನೆ.
ಪಲ್ಯದಾತು, ಪಲ್ಯದೊಂದು ಇಳಿಬಿ ಕಟ್ಟಿ ಸಾರು ಮಾಡಿ ಕುಂದಿರ್ತೇನವ ಯವ್ವ. ಯಾಕೆ ಬ್ಯಾಸರ ನಂಗೆ ಆಗ್ಬಿಟ್ಟೈತಿ ಈಗ, ಹಂಗೆ ಪುರ್ಸತ್ತ ಇಲ್ಲ. ಹಬ್ಬ ಬಂದತಿ, ಮನೆ ಸ್ವಚ್ಛ ಮಾಡ, ಅರ್ಬಿ ಒಗಿ, ಬಾಂಡೆ ತಿಕ್ಕು, ಯವ್ವ ಮೈ ಬಡ್ದಂಗೆ ಆಗ್ಬಿಟ್ಟೈತಿ. ಎಂಥ ತ್ರಾಸವ ಯವ್ವ, ಕೈ ಕಾಲು ಯವ್ವ, ನಡ ಅಂಕರ ಶರನ್ ಶಡ್ತತಿ, ಬೆನ್ನ ಅಂಕರ ಚೊನ್ ಚೊನ್ ಹೊಡಿತೈತೆ ಹಂಗೆ. ಜೀರಿಗೆ, ಹವಿಜ್ ಕಾಳು, ಒಣ ಕೊಬ್ಬರಿ ಬೇರೆ ಬೇರೆ ರೀ ಹುರ್ಕೋಬೇಕ್ರಿ. ಇವನ್ನ ಎಣ್ಣೆ ಹಾಕಿ ಹುರ್ಕೊಳಂಗಿಲ್ಲ ರೀ, ಹಂಗೆ ತಳ್ಳಗ ಕೊಬ್ಬರಿನ ಹೆಚ್ಚಬೇಕ್ರಿ. ಹೆಚ್ಚಿ ಒಣಾದ ಹುರಿಬೇಕ್ರಿ ಅದನ್ನು, ಒಟ್ಟ ಎಣ್ಣೆ ಹಾಕೋಂಗಿಲ್ಲ ರೀ. ಕೊಬ್ಬರಿ ಹುರಿದಾದ್ಮ್ಯಾಗ ಸ್ವಲ್ಪ ಜೀರಿಗೆ ಹುರ್ಕೋರಿ, ಮತ್ತು ಹವೀಜ್ ಕಾಳು ಒಂದು ಚಮಚ ಹವೀಜ್ ಕಾಳು ಹುರ್ಕೋರಿ. ಭಾಳ ಹಾಕಕ್ಕೆ ಹೋಗ್ಬೇಡ್ರಿ ಹವೀಜ್ ಕಾಳು. ಇಷ್ಟೆಲ್ಲ ಒಣ ಹುರ್ಕೋರಿ. ಆ ನಂತರ ದೊಡ್ಡ ದೊಡ್ಡ ಉಳ್ಳಾಗಡ್ಡಿ ಹೆಚ್ಕೋರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ರಿ. ಅದಕ್ಕೊಂದು ಚಕ್ಕಿ ಒಂದು ಭಾಳ ಹಾಕ್ಬಿಡ್ರಿ, ಒಂದು ತುಂಡು ಚಕ್ಕಿ, ಒಂದು ಯಾಲಕ್ಕಿ ಹಾಕಿ, ಆಮೇಲೆ ಮತ್ತು ಅದನ್ನು ಅದು ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕ್ರಿ. ಕರಿಬೇವು, ಕೊತ್ತಂಬರಿ ಹಾಕಿ ಚಂದಂಗೆ ಹುರ್ಕೋರಿ. ಹುರಿದಾದ್ಮೇಲೆ ಟೊಮೆಟೊ ಹಾಕ್ರಿ, ಒಂದು ಟೊಮೆಟೊ ಹಾಕಿ ಹುರ್ಕೋರಿ. ನಿಮ್ಗೆ ಕೆಂಪು ಖಾರ ಬೇಕಪ್ಪ ಅಂತಂದ್ರೆ ನೀವು ಒಗ್ಗರಣೆಗೆ ಹಾಕ್ಕೋಬೋದು ರೀ. ಇಷ್ಟೆಲ್ಲ ಫಸ್ಟ್ ಏನು ನಾವು ಈಗ ಒಣದ ದಿನಸ ಹುರ್ಕೊಂಡಿರ್ತೇವಲ್ಲ ರೀ, ಅದನ್ನು ಚಂದಂಗೆ ಮೊದ್ಲು ಅವನ್ನ ಮಿಕ್ಸರಿಗೆ ಹಾಕ್ಕೊಂಡು ನೀವು ಪುಡಿ ಮಾಡ್ಕೋರಿ. ಆನಂತರ ನೀವೇನು ಈಗ ಉಳ್ಳಾಗಡ್ಡಿದು ಹುರಿದಿರ್ತೀರಲ್ರಿ, ಅದನ್ನು ಬೇರೆ ಹುರ್ಕೊಂಡು ಮತ್ತೊಂದು ಬಾಣಲಿಗೆ ಎಣ್ಣೆ ಹಾಕ್ರಿ. ಹಾಕಿ ಎಣ್ಣೆ ಕಾದಾದ್ಮೇಲೆ ಸಾಸ್ವೆ, ಜೀರಿಗೆ ಹಾಕ್ರಿ. ಅವು ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ರಿ. ಹಾಕಿ ಆದ ನಂತರ ಏನು ನೀವು ಮಸಾಲೆ ಹುರ್ಕೊಂಡಿರ್ತೀರಲ್ರಿ, ಒಣದು ಮತ್ತು ಹಸಿದು ಅದು ಮಸಾಲೆ ಹುರ್ಕೊಂಡಿರ್ತೇವಲ್ರಿ, ಅದನ್ನು ಹಾಕ್ಬೇಕ್ರಿ. ಹಾಕಿ ಚಂದಂಗೆ ಕೈಯಾಡಿಸಿ ಇದನ್ನು ಕಟ್ ಹಾಕೋಬೇಕ್ರಿ. ನೀವು ಈಗ ಕಡ್ಲಿ ಬೇಳೆ ಕುದಿಸಿದ ಕಟ್ ಬಂದಿರ್ತೈತಲ್ರಿ, ಅದನ್ನ ಹಾಕೋಬೇಕ್ರಿ. ಹಾಕೊಂಡು ನೀವು ಬೇಕಪ್ಪ ಅಂತಂದ್ರೆ ಹೂರಣ ಹಾಕೋರಿ. ಬ್ಯಾಡ್ರಿ ನಮ್ಗೆ ಹೂರಣ ಹಾಕಕ್ಕೆ ಒಲ್ವೆ ಅಂತಂದ್ರೆ ಸ್ವಲ್ಪ ಬೆಲ್ಲ ಹಾಕ್ರಿ. ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕ್ರಿ, ಅದಕ್ಕೆ ಅನುಗುಣವಾಗಿ ಹಾಕ್ರಿ. ಭಾಳ ತೆಳ್ಳಗೂ ಮಾಡಬೇಡ್ರಿ, ದಪ್ಪಗೂ ಮಾಡಬೇಡ್ರಿ. ಒಂದು ಕನ್ಸಿಸ್ಟೆನ್ಸಿ ಒಳಗೆ ಇರಲಿ ರೀ ಅದು. ಇಷ್ಟಾದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ರಿ, ಸ್ವಲ್ಪ ಹುಂಚೆ ಹುಳಿ ಹಿಂಡ್ರಿ, ರುಚಿ ಆಕತಿ. ಇಷ್ಟು ಮಾಡಿ ಮ್ಯಾಲೆ ಒಂದಿಷ್ಟು ಕೊತ್ತಂಬರಿ ಉದುರಿಸಿಬಿಟ್ರೆ ಕಟ್ಟಿನ ಸಾರು ತಯಾರಾಕತಿ ನೋಡ್ರಿ. ನೀವು ಈಗ ಒಗ್ಗರಣೆ ಒಳಗೆ ಹಸೆ ಮೆಣ್ಸಿನ್ಕಾಯಿನ ಜಾಸ್ತಿ ಹಾಕ್ಕೊಂಡಿದ್ರಪ್ಪ, ನಮ್ಗೆ ಹಸೆ ಇದು ಹಸೆ ಖಾರದ ಕಟ್ಟಿನ ಸಾರು ಬೇಕಂದ್ರೆ ಜಾಸ್ತಿ ಮೆಣ್ಸಿನ್ಕಾಯಿ ಹಾಕೋರಿ. ಇಲ್ರಿ ಕಮಲಕ್ಕರ, ನಾವು ಎರಡೂ ಒಂದು ಸ್ವಲ್ಪ ಸ್ವಲ್ಪ ಹಾಕೋತೀವಿ ಅಂತಂದ್ರೆ ಒಗ್ಗರಣೆ ಒಳಗೆ ನೀವೇನು ಮಸಾಲೆ ಎಲ್ಲ ಹಾಕಿದ್ಮೇಲೆ ರೀ, ಮತ್ತು ನಾಗಲ್ಲ ಅರ್ಶಿನ ಹೇಳೋದು ಮರ್ತಿದ್ದೆ ರೀ, ಅರ್ಶಿನಾನು ಹಾಕ್ಬೇಕು ರೀ. ಹಾಕಿ ಆದ್ಮೇಲೆ ಸ್ವಲ್ಪ ಕೆಂಪು ಖಾರ ಪುಡಿ ಹಾಕಿಬಿಟ್ರೆ ನೀವು ಇದನ್ನು ಕಟ್ಟಿನ ಸಾರು ತಯಾರಾಕತ್ತೆ ನೋಡ್ರಿ. ಈ ರೀತಿ ಮಾಡಿರಿ. ಇಲ್ಲ ಆತವ ಪೂಜೆ, ಮನೆ ಪೂಜೆ ಅದು ಹೊರಗಿಂದ ದನಗಟ್ ಮನೆ ಪೂಜೆ ಅದೆಲ್ಲ ಮಾಡಿದ್ಯಾವ?
ಹ್ಞೂ ಅಕ್ಕ, ಎಲ್ಲ ಪೂಜೆ ಮುಗೀತು ನೋಡಕ್ಕ. ಅಡಿಗೆ ಆತಕ್ಕ ನಿಂದ?
ಅಥವಾ ಏಟ್ ಅಡಿಗೆ ಮನೆ ಪೂರ್ತಿ ಕಷ್ಟ ಎಲ್ಲ ಮಾಡಿದ್ದು ಆತ್ ನೋಡು. ಅಡಿಗೆ ಎಲ್ಲ ಆತು. ಒಟ್ಟು ಹೆಗಲ್ ತೊಳೆದು ಎಲ್ಲ ಒಂದು 5 ಕಡುಬು ಅನ್ನ ಅನ್ನ ಅಲ್ಲೇ ಮ್ಯಾಲಿಟ್ಟೆ ನೋಡುವ, ಕೊಡೋದಂತ ಆಕೈತೆ ನೋಡು. ಅನ್ನ ಒಂದು ತೊಂಬೈತಾಗ ಅನ್ನ ಅದ ಹಚ್ಚಿ ಒಂದಿಟ್ಟು ಪಲ್ಯ ಅದು ಹಚ್ಚಿ ಬಜ್ಜಿ ಶಾಣ್ಗಿ ಇಟ್ಟು ಒಟ್ಟು ತುಪ್ಪ ಹಚ್ಚಿ ಎಲ್ಲಕ್ಕೂ ಹಚ್ಚಿ ಒಟ್ಟು ಎಡಿ ಹಿಡಿವ ಎರಡು ಎಡಿ ಮಾಡಿ.
ಅಕ್ಕ ಅನ್ನದ್ದು ಅಂತ ಬರ್ತೇನೆ ತಡಿ. ಇಡ್ಲಾಕ ಇಲ್ಲ ಅನ್ನದ್ದು.
ಆಮೇಲೆ ಇದನ್ನ ಎಡಿ ಮಾಡಿಬಿಡೇವ. ಎಡಿ ಮಾಡ್ಕೊಂಡು ದೇವರಿಗೆ ನೈವೇದ್ಯ ಮಾಡಿ ಬಂದ್ಬಿಡು, ಚಿಂತಿ ಬಿಡ್ತೈತಿ, ಕುಂದ್ರಾಕ್ ಬರ್ತೈತಿ. ಮತ್ತೆ ಯಾರು ಬಂದ್ರೆ ಹೂ ತಗೋ ಅಂತ ಹೇಳೇನಿ ಅತ್ತಿಯರಿಗೆ. ನಮ್ಮನ್ನ ಕರೆದರ ಕರೀರಿ ಅತ್ತಿಯಾರ, ನಾವು ತಗೋತೀವಿ ಅಂತ ಹೇಳೀನಿ. ಯಾರು ಮರಕ್ ಬರಲ್ಲ ರೋಡ್ ಹಿತ್ತಲಾಗ ಅಳ್ತಿದ್ದು ಚಿಂತಿಲ್ವಾ ಇವ. ಇನ್ನು ಶ್ರಾವಣ ಆದ್ಮೇಲೆ ಅಳಕ್ ಚಲೋ ಆಕ್ಕವು. ಏನು ಹಿತ್ಲ ಏನದು ಇದ್ರಾಗ ಅಗಿ ಹಿಡಿಲಾರ್ದಂಗ ಏನು ಮುತ್ತು ಪೋನಸ್ದಂಗ ಆಗಿರ್ತಾವ, ಅಷ್ಟು ಚಂದ ಅಳ್ತಾವ ಹೂವು.
ಅಕ್ಕ ದೇವ್ರ ಮ್ಯಾಗ ಹೂ ಇರ್ಲಿಕ್ಕೆ ಚಂದ ಕಾಣೋದಿಲ್ಲ, ಅದು ದೊಡ್ಡ ಮಾಸಿ ನಾಗರ ಅಮಾವಾಸ್ಯೆ ಐತಿ. ತಗೊಳ್ ತಡಿ ಅಕ್ಕ, ನಮ್ದು ಈಗ ಅಡಿಗೆಲ್ಲ ಆತಲ್ಲ, ಹೊರಗೆ ಕುಂದ್ರ ಚವನ್ಯಾಗ ಬಂದ್ರೆ ತಗೊಳಕ್ ಬರ್ತೈತಿ.
ಅಷ್ಟ ಮಾಡ್ಬೇಕು.
ಮಲ್ಗಿ ಹೂವು ರೀ, ಮಲ್ಗಿ ಹೂವು. ಯವ್ವ ಅಕ್ಕಾರ ಯಾರು ತೊಗೊಂತೀರಿ ಬರ್ರಿ, ಹೂ ಬಂದವು.
ಅಜ್ಜ ಹೂ ಇಳು ಬರಯಪ್ಪ, ತಗೋತೀವಿ.
ಹ್ಞೂ ಯವ್ವ ಬಂದೆ. ತಗೋ ಯವ್ವ, ಯಾವ ಬೇಕು ನೋಡಿ ಹೂ.
ದುಂಡು ಮಲ್ಲಿಗೆ ಹೆಂಗ ಅಜ್ಜ? ಮತ್ತು ಇವು ಕಾಕಡ ಮಲ್ಲಿಗೆ ನೀವು
ಹ್ಞೂ ಯವ್ವ, ಯಾವ ಬೇಕು ನೋಡಿ ತಗೋ.
ಹೆಂಗ್ ಕೊಟ್ಟಿ ಅಜ್ಜ ಹೂವನ್ನ?
ದುಂಡು ಮಲ್ಗಿ 100 ರೂಪಾಯಿ ರೀ, ಇವು 80 ರೂಪಾಯಿಗೆ ಮಾರು ನೋಡ್ರಿ.
ಏ ಅಜ್ಜ ಏನಯ್ಯಪ್ಪ ನೀ ಏನು ಗಗನಕ್ಕ ಏರಿಸ್ಬಿಟ್ಟಿರ ಮೇ ರೇಟ್. ಹಾಗಯ್ಯಪ್ಪ 50 50 ಮಾಡು, ಅವನ್ನ 50 50 ಅದನ್ನ 50 ಮಾಡು, ಎರಡು ಮಾರು ತಗೋತೀವಿ.
ಬರೋದಿಲ್ಲ ಬೇವ, ಎಲ್ಲ ಪ್ಯಾಟ್ಯಾಗ ತುಟ್ಟಾಗ್ಯಾವು, ಎಲ್ಲ ಒಂದಕ್ಕೆ ನಾಲ್ಕು ರೇಟ್ ಯವ್ವ. ಬರೋದಿಲ್ಲ ಬೇ, ಭಾಳ ತುಟ್ಟೈತಿ ಹೂವು. ತಗೋರ್ ಬೇವ, ಎಷ್ಟು ಬೇಕು ನೋಡಿ ತಗೋ.
ಹೂನಾರು ಬಂದಾರನ ಕಮಲಕ್ಕ? ಹೂನ ಬಾರಾಗಿರ್ತಿ ತಗೋತೇನ ನೋಡು. ಹಂಗ ರೇಟ್ ಹೂವಿಂದ?
ಯವ್ವ 100 ರೂಪಾಯಿ ಅಂತ ನೋಡಿ ದುಂಡು ಮಲ್ಲಿಗೆ 100. ಇದು ಇದು ಯಾವ್ದು ಇದು ಕಾಕಡಾನ ಯಾವ್ದು ಮಲ್ಲಿಗೆ ಹೂವು, ಇದಕ್ಕೆ 80 ರೂಪಾಯಿ ಅಂತ ಮಾರು.
ಏ ಯಪ್ಪ ಏನ ಜನ ಏನು ಏನು ಹೂ ತಗೊಳ್ಳೋಣ ಬೇಡ. ಏ ನೀ ಅಂತ ಯಪ್ಪ ನಮ್ಮಂತ ಬಡಬಗ್ರಿಗೆ ಕೊಟ್ಟು 100 ರೂಪಾಯಿ, ಈಗ 100 ರೂಪಾಯಿ ಮಾಡ್ರಿ, ಇನ್ನೂ ಹಬ್ಬ ಇನ್ನೂ ಬಂದಿಲ್ಲ, ಹಬ್ಬ ಇನ್ನೂ ಈಗ ಚಲೋ. ಏನು 200 ರೂಪಾಯಿಗೆ ಮಾರ್ತೀರಿ ನಿನ್ ಮುಂದೆ?
ಎಲ್ಲ ತುಟ್ಟೆದಾವ ಯವ್ವ, ನಾವ್ ಯಾಕೆ ಇದು ಬಂದ್ರೆ ನೀವು ಕೊಟ್ಟು ಹೋಗಿದ್ ನಾನು. ನಿಮ್ಗೆ ಎಷ್ಟು ಬೇಕು ನೋಡಿ ತಗೋರ್ ಬೇವ, ಇವನ್ 10 ರೂಪಾಯಿ ಕಮ್ಮಿ ಕೊಡ್ರಿ ತಗೋರಿ.
ಆ ತೋರವ ಕೊಡು ತಗೊಳ್ಳೋಣ, ಹಬ್ಬ ಐತಿ ಮತ್ತು ದೇವ್ರ ಮ್ಯಾಗ ಹೂ ಇರ್ಲಿಕ್ಕಂದ್ರೆ ಇದು ಅನ್ಸಂಗಿಲ್ಲ, ಬರೀ ದಾಸಾಳು ಇಟ್ಟೇವಿ. ಕೊಡಿ ಅಜ್ಜ, ದುಂಡು ಮಲ್ಲಿಗೆ ಒಂದು ಮಾರು, ಇದು ಕಾಕಡ ಮಲ್ಲಿಗೆ ಒಂದು ಮಾರು ಕೊಡು.
ಯಪ್ಪ ನಮ್ಮ ಕಾಕಡನ ಅಷ್ಟ ಕೊಡು, 70 ರೂಪಾಯಿ ಹಿಡಿತೀನ ಯಪ್ಪ. ರೇಟ್ ಏನು ಏರ್ಸಿರ ಯಪ್ಪ ಹೂವಿಂದ?
ಹ್ಞೂ ಯವ್ವ ಕೊಟ್ಟೆ. ಯವ್ವ ತಗೋಬೆ, ಒಂದು ಮಾರ ಐತಿ ನೋಡಿ ಇದು.
ಅಜ್ಜ ಒಟ್ಟು ಮಗ್ಗಿ ಹೂ ಇದ್ದಿದ್ವ ಕೊಡು, ನಮ್ಗೆ ಹಳ್ಳಿದು ಬೇಡ, ಮತ್ತು ದೌಡ್ ಬ್ಯಾಡೇ ಬಿಡ್ತಾವು.
ಇಲ್ಲ ಯವ್ವ, ಇದು ಹಳ್ಳಿದ್ದು ಇಲ್ಲಿ ತಗೋ, ಇದು ಮಗ್ಗಿ ಒಂದು ಮಾರು ಬ್ಯಾರೇನೆ ಇತ್ತು ತಗೋ ಬೇ, ಅಳ್ತಾವು ಚಲೋ ಆಕವು. ಒಂದು ದಬ್ಬೆ ಹಾಕಿಡು ಮುಂಜಾನೆ ಸಂದಂಗೆ ಅಳ್ತಾವು. ಇದು ಹಳ್ಳಿ ದೇವ್ರಸ್ರಿ ದೇವ್ರಿಗೆ ತಗೋಬೇ, ಇದೊಂದು ಮಾರು.
ತಡಿ ಅಜ್ಜ, ರೊಕ್ಕ ತಂಬರ್ತೇವಿ.
ಹ್ಞೂ ಯವ್ವ ತಂಬ. ಮಲ್ಗೆ ಹೂವು ರೀ, ಮಲ್ಗೆ ಹೂವು.
ಅಜ್ಜ ತಗೋ ರೊಕ್ಕನ.
ಹ್ಞೂ ಬೇವ ಕೊಡಿ ಇಲ್ಲಿ.
ಅಜ್ಜ ತಗೋಯಪ್ಪ, ನೋಡ್ಕೋ, ಎರಡು ಅದೊಂದು ಮಾರಿಂದ ಅದೊಂದು ಮಾರಿಂದ ಹೂವಿಂದ ರೊಕ್ಕ ತಂದೇನಿ ನೋಡು.
ಯವ್ವ ಕಾಯಮ್ಮ ನನ್ನ ತಕ ತೊಗೊಂತೀರಿ, ಏನು ಅನ್ಸುದು ಇನ್ನೂ ಹೊಟ್ಟಸ್ದಾಗ ಏನು ನಿಮ್ಯಾಗ ನಿಮ್ಮ ಮನ್ಯಾಗ ತಿಂದಿದ್ದು ಋಣ ಐತೆ ಯವ್ವ, ಏನು ರೊಕ್ಕ ಅದು ರೂಪಾಯಿ ಕಟ್ಕೊಂಡು ಹೋಗುದೈತನ ಇರ್ತಾವಳ, ಅವ್ನ ಯಾಕೆ ಅನ್ಸುನು ಯವ್ವ.
ಅಲ್ಲ ಅಜ್ಜ ನಂಬಿಕೆ ಇರಲಿ, ರೊಕ್ಕದ ಅಂದಾಗ ಒಟ್ಟು ಒಟ್ಟು ಇದು ಮಾಡ್ಬೇಕಪ್ಪ, ಎಲ್ಲಾರು ಒಂದೇ ಥರ ಇರಂಗಿಲ್ಲಲ್ಲ.
ಏ ಆ ಥರ ಬೇ ಇರ್ತಾವ ತಗೋ.
ಮತ್ತು ಬೇಕಂದ್ರೆ ನಾನು ಆರಾಮ ಇದ್ದಿದ್ದಿಲ್ಲ ಯವ್ವ, ನನಗೂ ಕಾಲು ನೋವಾಗಿ ಆರಾಮ ಇದ್ದಿದ್ದಿಲ್ಲ, ಹಂಗಾಗಿ ಮಾರಾಕ ಬಂದಿದ್ದಿಲ್ಲ ನಾನು ಹೂವು ಸನಿದ್ರಾಗ.
ಏ ಹೂನ ಅಜ್ಜ, ನಿನ್ನ ನೆನ್ಸಾಕತ್ತಿದ್ದು ನೋಡ ಅಜ್ಜ, ಹೂ ಬಂದ್ರ ಕೊಟ್ಟು ಹೋಗಿದ್ದ, ಬಂದೇ ಇಲ್ಲ ನೋಡಂತಂದು ನನ್ ಅನ್ನಕತ್ತಿದ್ವಿ, ಬಂದಿ ನೋಡಿಯಪ್ಪ ಇವತ್ತು.
ಏನು ಮಾಡೋದು ಬೇವ, ಹೊಟ್ಟಿ ಪಾಡು. ಏನು ಮಕ್ಳು ನೋಡಿದ್ರ ನೋಡಂಗಿಲ್ಲ ನನ್ನ ಹೆಂಡತಿ ಬೇರೆ ಮಾದೇವಿ, ಮತ್ತು ಮಾಡ್ಕೊಂಡು ತಿನ್ಬೇಕಲ್ಲ. ಕೆಲೆ ಒಂದು ನಾಲ್ಕು ಮನಿ ಕೆಲ್ಸಕ್ಕೆ ಹೋಗೋಣ ನಡ್ದತ್ ಹೆಂಗೆ. ನಾನು ಮತ್ತು ಹೂವು ಅದು ಮಾರ್ತೀನಿ, ಮಗ್ಗಿ ಅದು ತಂದು ಕೊಟ್ಟಿರ್ತೀನಿ, ಮನ್ಯಾಗ ಕಟ್ಟಿ ಕೊಡ್ತಾಳ, ಬಂದು ಮಾರ್ತೀನಿ ನೋಡ್ಯವ. ನಡಿಬೇಕಲ್ಲ ಬೇವ ಪಾಡು, ಮುದುಕರ್ದ ಪಾಡು, ಇದು ಕೂಬ್ಯಾಡವ.
ಹಂಗ ಹೋಗುದು ಬಾ ಅಜ್ಜ, ಬೋಗ್ದಾಗ ಏನು ಬರ್ದಿರ್ತಾನ ಪರಮಾತ್ಮ, ಅದನ್ನ ಅನ್ಭವಿಸ್ಕೊಂತ ಹೋಗುದ. ಮತ್ತೆ ಏನು ಮಾಡೋದು, ಹಂಗ ಬಂದಂಗೆ ಹೋಗುದು ನೋಡಪ್ಪ.
ಅಯ್ಯವ್ವ, ನಿಮ್ಮಂತಾರ ದೊಡ್ಡಾರು ಏನಾರ ಒಟ್ಟು ಮಾಡಿದ್ದು ಕೊಡ್ತೀರಿ, ಹೊಟ್ಟೆ ತುಂಬ ತಿಂದು ಹೋಗ್ತೀನಿ. ಹಂಗ ನಡ್ದತ್ ನಮ್ದು. ಏನು ವಯಸ್ಸಾದ್ಮ್ಯಾಗ ದೇವ್ರು ಇಡಬಾರ್ದು, ಏನು ಮಾಡೋದು ಹಂಗ.
ಇರ್ಲಿ ಅಜ್ಜ ಇರ್ಲಿ, ಏನು ನಮ್ದು ಬರೋದು ಬರೀ ಬರೀ ಏನು ಪರಮಾತ್ಮ ಬರ್ದಿರ್ತಾನಲ್ಪ. ಏನು 3 ದಿನದ ನಾಟಕ ಇದು ನಮ್ದು ಎಲ್ಲಾರ್ದು ಮನುಷ್ಯರ ಜನ್ಮ. ಹೆಂಗೆ ದೇವ್ರು ಆಡಿಸ್ತಾನ ಹಂಗೆ ಆಡೋದು. ಎಲ್ಲ ಇಲ್ಲೇ ಬಿಟ್ಟು ಹೋಗುದ, ನಂದು ಅನ್ನೋದು ಇದನ್ನ ಬಿಟ್ಟು ಹೋಗುದ, ನಂದಲ್ಲ ಅನ್ನೋದು ಬಿಟ್ಟು ಹೋಗುದ, ಎಲ್ಲ ಇಲ್ಲೇ ಬಿಟ್ಟು ಹೋಗುದ. ರೊಕ್ಕ ರೂಪಾಯಿ ಗಳಿಸೋದಂದ ನೋಡು, ಹೌದು ಅಲ್ಲ, ಎಂಥ ಒಳ್ಳೆವಿದ್ನ ಎಂಥ ಕೆಟ್ಟಿದ್ದ, ಇದು ಆಡಿ ಯಾಡ ಮನುಷ್ಯನಿಂದ ಬರೋದು ನೋಡ ಅಜ್ಜ.
ಹ್ಞೂ ಯವ್ವ, ಹೌದು ಖರೆ ಅದು. ತೋರ್ಬೆ ಒಟ್ಟು ನಾನು ಒಟ್ಟು ಮಾರಿ ಊರಿಗೆ ಕಾಣ್ಬೇಕು, ಹೋಗ್ತೀನಿವ.
ಏನ್ರ ತಿಂದೀನಿ ಇಲ್ಲ ಜನ, ಅಷ್ಟ ಕೊಡ್ಲೇನೆ?
ಬ್ಯಾಡವ, ತಿಂದು ಬಂದೇನಿ, ಬರೋ ಮುಂದೆ ತಿಂದ ಬಂದು ನೋಡುವ.
ಆ ತಾಳೆ ಜಂಗರ್ ತಿಂದು ಬಂದಿದ್ರ ಮತ್ತೆ ತಿಂದಿರ್ಲಿಕ್ಕಂದ್ರೆ ಕೊಡ್ಬೇಕಂತ ಮಾಡಿದ್ದೆ.
ಬ್ಯಾಡವ, ಇನ್ನೇನು ಹೊಳ್ಳ ಮಳ ತಿನ್ನೋದಿಲ್ಲ, ವಯಸ್ಸಾಗೈತಿ, ಹೊಟ್ಟೆ ತಡಿದಿಲ್ಲ ಹೊಳ್ಳ ಮಳ ತಿಂದ್ರೆ. ಬ್ಯಾಡವ, ಮತ್ತೆ ಬಂದಾಗ ಏನು ಇಸ್ಕೋತೀನಿ, ಹೊಕ್ಕಿನಿವ.
ಹ್ಞೂ ಅಜ್ಜ, ನೋಡ್ಕೊಂಡೋಗ ಅಜ್ಜ, ಮಳಿ ಆಗೈತಿ, ಕಾಲು ಜಾರ್ಗಿರಿ ಅವು, ಸೌಕಾಸ ಹೋಗು.
ಹ್ಞೂನವ್ವ.
ಹುಷಪ್ಪ, ಅಜ್ಜಂದು ಗೋಳು ಪಾಪ ಕೇಳಕ್ಕೆ ಹೋಗುದಿಲ್ಲ. ನಮ್ಮಪ್ಪ ಇದ್ದಿದ್ರೆ ಇದೇ ವಯಸ್ಸಿನ ಬರ್ತಿದ್ದ. ಹ್ಞೂ, ಎಲ್ಲ ಸಣ್ಣರಿದ್ದಾಗ ತಂದೆ ತಾಯಿ ಕಳ್ಕೊಂಡು ಕುಂತೇವಿ, ಏನು ಮಾಡೋದು ಹಂಗೆ. ನಿಮ್ದು ಅಮಾಸೆ ಹೊರೆ ಆತಾವ ಗಿರ್ಜವ.
ಆತ್ ನೋಡು ಕಮಲಕ್ಕ, ನಾನು ಕಡಬದ ಮಾಡಿ ಎಡಿ ಹಿಡಿದು ಬಂದು ನೋಡಿ. ಈಗ ಮತ್ತೆ ಹೂ ತೊಗೊಂಡಿದ್ನಲ್ಲ, ದೊಡ್ಡ ದೇವ್ರಿಗೆ ಹಾಕಿ ಬಂದು ನೋಡು. ನಿಮ್ದು ಆತಾವ ಹರಿ?
ಅಥವಾ ಎಲ್ಲ ಅಡುಗೆ ಮಾಡಿದ್ನೆ ಕುತ್ಕೊಂಡು, ಕಡುಬು, ಪಲ್ಯ, ಸಾರು, ಬಜ್ಜಿ, ಹಪ್ಪಳ, ಶಾಂಡ್ಗಿ ಅವನ್ನೆಲ್ಲ ಕರದ್ನೆ. ಹಪ್ಪಳ ಕರೀಲಿಲ್ಲ, ಶಾಂಡ್ಗಿನ ಭಾಳ ತೆಗ್ದಿದ್ವಿ, ಶಾಂಡ್ಗಿ ಅಟ್ಟ ಕರದ್ನೆ. ಎಲ್ಲ ಮಾಡಿ ತೆಗೆದು ಬಂದು ನೋಡು. ಆಕಿ ನೀಲಾಗ ಎಡಿ ಮಾಡುವನ ಹೊರಗೆ ಹೋಗ್ತೀನಿ ಅಂತೇಳಿ ಮತ್ತು ಬಂದು ನೋಡಿ. ಈಗ ಹೂವು ಒಯ್ದಿದ್ನೆಲ್ಲ ಏರ್ಸುವ ದೇವ್ರಿಗೆ ಅಂತ ಕೊಟ್ಟು ಬಂದು ನೋಡು.
ಯಾಕೆ ಕಮಲಕ್ಕ ಸಪ್ಪದಿಯಲ್ಲ, ಆರಾಮಿಲ್ಲನೆ?
ಏನಿಲ್ಲ ಬಿಡೇವ, ಹಬ್ಬದ ಹೊರೆ ಆಗೈತಲ್ಲ, ಮೈ ಕೈ ಜಗ್ ನೋಸ್ತಂಗೆ ಆತವ, ಸುಮ್ಮನೆ ಹೊತ್ಕೊಂಡು ಮಕ್ಕೊಳಕ್ ಆಗಂಗಿಲ್ಲ. ಏನು ಹಬ್ಬದ ಹಂಗೆ ಎದ್ದು ಅಡ್ಡಾಡೋದು ನೋಡುವ ಹೆಣ್ಮಕ್ಳು. ಏನು ಪಾಪ ನಾವು ಅಲ್ಲೇ ಅಂದ್ರೆ ಮತ್ತೆ ಅತ್ತಿಯಾರು ಮಾಡ್ಕೊತ ಕುಂದಿರ್ತಾರೆ. ಅದಕ್ಕೆ ಮಾಡೇ ಒಂಚೂರು ಮಧ್ಯಾಹ್ನ ಮ್ಯಾಗ ಅಡ್ಡಾಗಿದ್ರ ಆತು. ಈಗ ಪೂಜೆ ಆಗೈತಿ, ಏನು ಮಕ್ಕೊಳದು ಬಿಡು, ಹೊರಗೆ ಬಂದು ಕುಂತ್ರೆ ಸಮಾಧಾನ ಆಕತ್ತಂತೇಳಿ ಹೊರಗೆ ಬಂದೆವು ನಾನು.
ಆರಾಮ ತಗೋ, ಏನು ಬಡ್ಬಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ವಾದ ವರ್ಷ ನೋಡಿದಿಲ್ಲ ಹೆಂಗೆ ತ್ರಾಸಾಗಿತ್ತು ನಿನಗೆ. ಇದನ್ನ ಹಾತ್ಕೊಂಡು ಮಾಡು ನೀಲ, ನೀನು ಇಬ್ರು ಅಕೌಟ ನೀನು ಒಟ್ಟು ಮಾಡ್ರಿ, ಎಲ್ಲ ಮೈಗೆ ಹಚ್ಕೊಂಡು ಮಾಡ್ತಿಯಲ್ಲ, ಅದ ತ್ರಾಸೇವ ನಿನಗೆ.
ಯವ್ವ, ಏನು ಮೊದ್ಲಿನಂಗೆ ಈಗ ಒಂದು ಬಿಡ ನನಗೂ ಈಗ ಪಾಪಕಿನ ಮಾಡ್ತಾನೆ ಇಲ್ಲಾನು ಮಾಡ್ತಾ, ಅದ್ರದ್ದೇನು ಕೆಲಸದ್ದಿಲ್ಲ. ಇದು ನಮ್ಮ ಒಳಗಡೆ ಒಮ್ಮೆ ಬಿದ್ದಿದ್ನಲ್ಲ, ಇದು ಪೆಟ್ಟು ಹತ್ಬಿಟ್ಟೈತಿ ಮೊಣಕಾಲು. ನಮ್ಮ ಮನೆಯವ್ರಿಗೆ ಹೇಳಿದ್ರೆ ತೋರ್ಸ್ಕೊಂಬರ ನಡಿ, ಅದೇನು ಎಕ್ಸ್ರೇ ತೆಗಿತಾರೆ ಏನು ಮಾಡ್ತಾರೆ ನೋಡೋಣ ಅಂತಾರೆ. ಅವ ನಮಗರ ದವಾಖಾನೆ ಅಂದ್ರೆ ಹೆದ್ರಿಕೆ ಬರ್ತೈತಿ, ಎಲ್ಲಿದ್ ಬಿಡ ಅಂತೇಳಿ ನೋವು ಬಂದಾಗ ಜಂಡು ಬಾಮು ಅದು ಇದನ್ನ ಸ್ಪ್ರೇ ಇರ್ತಾವಲ್ಲ ಅದನ್ನ ತಂದು ಹೊಡ್ಕೊಳ್ಳೋದ, ಅದು ಕಡಿಮೆ ಆಗೈತೆ ಅನ್ನೋದು ಮಾತಾಡೋದು.
ಆ ದವಾಖಾನಿಗೆ ಕಮಲಕ್ಕ, ದೊಡ್ಡ ದವಾಖಾನಿಗೆ ಹೋದ್ರೆ 5-10 ಸಾವಿರ ಇಲ್ಲ ಹೊರ ಬರಂಗಿಲ್ಲ ನೋಡ್ವಾ ಈಗ.
ಅಯ್ಯವ್ವ, ಎಲ್ಲ ರೇಟ್ ಗಗನಕ್ಕೆ ಏರ್ಬಿಟ್ಟಾತಿ ಈಗ ಅಂಕರ. ಸೀಮಾ ಜಾಧವ್ ಅನ್ನೋರು ಕಮೆಂಟ್ ಹಾಕಿದ್ದಿರ್ರಿ, ಅವ್ರ ಹಸ್ಬೆಂಡ್ದು ಹುಟ್ಟುಹಬ್ಬ ಐತಂತ್ರಿ, ವಿಶ್ ಮಾಡ್ರಿ ಕಮಲಕಾರ, 23ಕ್ಕೆ ಐತಿ ಅಂತೇಳಿ. ಹೆಸರು ಪ್ರಕಾಶ್ ಅಂತ ಹೇಳ್ರಿ. ಪ್ರಕಾಶ್ ಅವರೇ, ಹುಟ್ಟುಹಬ್ಬದ ಶುಭಾಶಯಗಳು. ಆಯರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ. ವಿದ್ಯಾ ಹಿರೇಮಠ ಅನ್ನೋರು ಕಮೆಂಟ್ ಹಾಕಿದ್ರಿ, ಕಮಲಕರ ನಮ್ಮ ಗೆಳತಿಯರಿಗೆ ಎಲ್ಲರಿಗೂ ಹಾಯ್ ಹೇಳ ಅಂತ ಹೇಳ್ರಿ. ಅವ್ರ ಹೆಸರುಗಳನ್ನು ಕಳಿಸಿದ್ರಿ. ವಿಮಲಾ, ಲಕ್ಷ್ಮೀ, ಸುನೀತಾ, ಜಯವ್ವ, ಸುನಂದ, ಶೋಭಿತಾ, ಕುಸುಮ ಎಲ್ಲರಿಗೂ ಹಾಯ್ ರೀ ನಿಮ್ಮ ಗೆಳತಿಯರಿಗೆ. ಆಯರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ನಿಮ್ಗೆ. ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡಿರಿ. ವಿದ್ಯಾ ಅವರೇ, ನಿಮ್ಮ ಗೆಳತಿಯರಿಂದಲೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸ್ರಿ, ಅವರಿಂದನೂ ನಮ್ಮ ಚಾನಲ್ಗೆ ಸಪೋರ್ಟ್ ಸಿಗಲಿ ಅಂತಂದು ಕೇಳ್ಕೊತೀನಿ ರೀ. ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆಯಿತು ಮತ್ತು ನಾಗರ ಅಮಾವಾಸ್ಯೆ ನೀವು ಯಾವ ರೀತಿ ಆಚರಣೆ ಮಾಡ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.